ಸಿದ್ಧಾರ್ಥ್ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ಐವತ್ತು. ರತ್ನಿ ಕೋಪದಿಂದ ಗಾಡಿ ತೆಗೆದುಕೊಂಡು ಹೊರಗೆ ಹೋದಳು ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದಂತೆಯೇ ಬದ್ರಿಯ ಮುಖದಲ್ಲಿ ನಗು ಮೂಡಿತು. ಅದನ್ನು ನೋಡಿದ ಸಿದ್ಧಾರ್ಥ್, ಏನೋ ಬದ್ರಿ, ಇಷ್ಟೊತ್ತು ಮುಖ ಊದಿಸಿಕೊಂಡು ಕೋಪದಲ್ಲಿ ಕೂತಿದ್ದೆ, ರತ್ನಿ ಹೊರಗೆ ಹೋದಳು ಎಂದಾಕ್ಷಣ ನಗುತ್ತಿದ್ದೀಯಲ್ಲ, ಏನಾಯಿತು ನಿನಗೆ ಎಂದು ಕೇಳುತ್ತಾನೆ ಸಿದ್ಧಾರ್ಥ್. ಅಂಜಲಿಯ ತಂದೆ, ಬದ್ರಿ ನಿನ್ನ ಹಠಮಾರಿ ಅಮ್ಮನಿಗೆ ರತ್ನಿಯೇ ಸರಿ ಕಣೋ ಎಂದು ಅವರೂ ಕೂಡ ನಗುತ್ತಾರೆ. ಇಲ್ಲಿ ಏನು ನಡೆಯುತ್ತಿದೆ ಎಂದು ನನಗೆ ಸ್ವಲ್ಪ ಹೇಳುತ್ತೀರಾ? ನನ್ನ ರತ್ನಿ ಪುಟ್ಟ ಏಕೆ ಕೋಪ ಮಾಡಿಕೊಂಡು ಹಾಗೆ ಹೋದಳು? ಅವಳು ಈಗ ಎಲ್ಲಿಗೆ ಹೋದಳು ಎಂದು ನಿಮಗೆ ಗೊತ್ತಾ ಎಂದು ಸಿದ್ಧಾರ್ಥ್ ಬದ್ರಿಯ ಮುಖವನ್ನು ನೋಡುತ್ತಾ ಕೇಳುತ್ತಾನೆ. ನಾನು ಹೇಳುತ್ತೇನೆ ಕಣಪ್ಪ ಎಂದು ಅಂಜಲಿಯ ತಂದೆ ಮಾತು ಶುರು ಮಾಡಿದರು. ನನ್ನ ಅಕ್ಕನದು ನಿನ್ನೆಯಿಂದ ಒಂದೇ ರಾಗ. ನಾನು ಹೂ ಮುಡಿಸುವ ಶಾಸ್ತ್ರಕ್ಕೆ ಬರುವುದಿಲ್ಲ, ನಾನು ಗಂಡ ಇಲ್ಲದ ವಿಧವೆ, ನನ್ನ ಮನೆಯಲ್ಲಿ ನಡೆಯುತ್ತಿರುವ ಮೊದಲನೇ ಶುಭ ಕಾರ್ಯ, ನಾನು ಅಲ್ಲಿಗೆ ಬರುವುದು ಸರಿ ಬರುವುದಿಲ್ಲ, ಅಪಶಕುನ ಆದಂತಾಗುತ್ತದೆ, ಒಂಬತ್ತು ಮುತ್ತೈದೆಯರನ್ನು ಕರೆದುಕೊಂಡು ಹೋಗಿ ಶಾಸ್ತ್ರ ಮುಗಿಸಿಕೊಂಡು ಬನ್ನಿ ಎಂದು ನಿನ್ನೆಯಿಂದನೂ ಇದನ್ನೇ ಹೇಳುತ್ತಿದ್ದಾರೆ. ಬದ್ರಿ ಅಕ್ಕನಿಗೆ ಹೇಳುವಷ್ಟು ಹೇಳಿ ಅವಳು ಮಾತು ಕೇಳದಿದ್ದಾಗ ನಮ್ಮನ್ನು ಮನೆಗೆ ಕರೆಸಿಕೊಂಡ. ನಾನು ಕೂಡ ಹೇಳಿ ಸಾಕಾಯಿತು. ನನ್ನ ಅಕ್ಕ ಸ್ವಲ್ಪ ಹಠಮಾರಿ, ತನ್ನ ಮಾತೇ ನಡೆಯಬೇಕು ಎನ್ನುವುದು ಅವಳಿಗೆ ಸ್ವಲ್ಪ ಜಾಸ್ತಿ. ನಾವು ಎಷ್ಟೇ ಬಲವಂತದಿಂದ ಕರೆದರೂ ನಾನು ಬರುವುದಿಲ್ಲ ಎಂದು ಪಟ್ಟು ಹಿಡಿದು ಮನೆಯಲ್ಲೇ ಉಳಿದುಕೊಂಡು ಬಿಟ್ಟಳು. ಅದಕ್ಕೆ ಬದ್ರಿ ಬೇಜಾರಾಗಿದ್ದ ಕಣಪ್ಪ ಎಂದು ಅಂಜಲಿಯ ತಂದೆ ಹೇಳುತ್ತಾರೆ. ಏನು, ಶಕುನ ಅಪಶಕುನ ಎಲ್ಲವನ್ನು ಈ ಕಾಲದಲ್ಲೂ ನೋಡುತ್ತಾರಾ? ಅದೆಲ್ಲವನ್ನು ಯಾರು ಈಗ ನಂಬುತ್ತಾರೆ ಎಂದು ಕೇಳುತ್ತಾನೆ ಸಿದ್ಧಾರ್ಥ್. ನಾನು ಅದನ್ನೇ ಹೇಳಿದೆ ಸಿದ್ದು, ಆದರೆ ನನ್ನ ಅಮ್ಮ ನನ್ನ ಮಾತುಗಳನ್ನೇ ಕೇಳುತ್ತಿಲ್ಲ. ನನಗೆ ಅಂತ ಇರುವವಳು ಅವಳೊಬ್ಬಳೇ. ನನ್ನ ಮದುವೆಯ ಪ್ರತಿಯೊಂದು ಶಾಸ್ತ್ರದಲ್ಲೂ ಅವಳು ಮುಂದೆ ನಿಂತು ಎಲ್ಲವನ್ನೂ ನಡೆಸಿಕೊಡಬೇಕೆಂದು ನನ್ನ ಆಸೆ. ಆದರೆ ಅವಳು ಗಂಡ ಸತ್ತ ವಿಧವೆ, ಎಲ್ಲ ಶಾಸ್ತ್ರದಲ್ಲಿ ಮುಂದೆ ನಿಂತು ಮಾಡುವ ಹಾಗಿಲ್ಲ ಎಂದು ಹಠ ಹಿಡಿದು ನಿಂತಿದ್ದಾರೆ ಎನ್ನುತ್ತಾನೆ ಬದ್ರಿ. ನನ್ನ ಅಕ್ಕನಿಗೂ ಕೂಡ ತನ್ನ ಮಗ ಎಂದರೆ ಜೀವ. ಅವನ ಮದುವೆಗೆ ನನ್ನಿಂದ ಏನೂ ತೊಂದರೆ ಆಗಬಾರದು ಎಂದು ಅವಳು ಹಿಂದೇಟು ಹಾಕುತ್ತಿದ್ದಾಳೆ ಅಷ್ಟೇ ಎನ್ನುತ್ತಾರೆ ಅಂಜಲಿಯ ತಂದೆ. ಇದಾ ವಿಷಯ? ಅದಕ್ಕೆ ನನ್ನ ಫ್ರೆಂಡ್ ಕೋಪದಿಂದ ಕಮಲಮ್ಮನವರ ಮನೆಗೆ ಹೋದಳಾ ಎಂದು ಕೇಳುತ್ತಾರೆ ಮೋಹನ್ರವರು. ನಾವು ಏನೂ ಹೇಳದೆ ಕೇವಲ ಬದ್ರಿ ಮುಖ ಸಪ್ಪೆ ಮಾಡಿ ಕೂತಿರುವುದನ್ನು ನೋಡಿ ಅವಳಿಗೆ ಎಲ್ಲ ವಿಚಾರವೂ ತಿಳಿಯಿತು ಅನ್ನಿಸುತ್ತದೆ. ಅದಕ್ಕೆ ಅವಳೇ ಗಾಡಿ ತೆಗೆದುಕೊಂಡು ಅಕ್ಕನ ಮನೆಗೆ ಹೋಗಿದ್ದಾಳೆ. ಅವಳೇ ನನ್ನ ಅಕ್ಕನನ್ನು ಕರೆದುಕೊಂಡು ಬರುತ್ತಾಳೆ ನೋಡುತ್ತಿರಿ ಎನ್ನುತ್ತಾರೆ ಅಂಜಲಿಯ ತಂದೆ.
ನೋಡಿದೆಯಾ ಬದ್ರಿ, ನೀನು ಏನೂ ಹೇಳದೆ ನಿನ್ನ ಮುಖವನ್ನು ನೋಡಿ ಸಮಸ್ಯೆ ಏನು ಎಂದು ತಿಳಿದುಕೊಂಡಿದ್ದಾಳೆ ನನ್ನ ತಂಗಿ. ನೀನು ಅದೃಷ್ಟ ಮಾಡಿದ್ದೀಯ ನನ್ನ ತಂಗಿಯನ್ನು ಮದುವೆಯಾಗಲು ಎಂದು ಹೇಳುತ್ತಾನೆ ಸಿದ್ಧಾರ್ಥ್. ನಿನ್ನ ತಂಗಿ ಜಗಳಗಂಟಿ, ಗಂಡುಬೀರಿ, ಬಾಯಿಬಡುಕಿ ಎಂದು ಗೊತ್ತಿದ್ದರೂ ಅವಳನ್ನು ಪ್ರೀತಿ ಮಾಡಲು ಕಾರಣ ಏನು ಗೊತ್ತಾ ಸಿದ್ದು? ಅವಳ ನಿಷ್ಕಲ್ಮಶವಾದ ಮನಸ್ಸು. ಎಲ್ಲರನ್ನೂ ಒಂದೇ ಗುಂಪಿನಲ್ಲಿ ನೋಡುವ ಅವಳ ದೃಷ್ಟಿ ನನಗೆ ತುಂಬಾ ಇಷ್ಟ. ಅವಳ ಈ ಗುಣವನ್ನು ನಾನು ಚಿಕ್ಕ ವಯಸ್ಸಿನಿಂದಲೂ ಗುರುತಿಸಿದ್ದೇನೆ. ಆದ್ದರಿಂದ ಅವಳನ್ನು ನಾನು ಚಿಕ್ಕ ವಯಸ್ಸಿನಿಂದಲೇ ಇಷ್ಟಪಟ್ಟು ಅವಳನ್ನೇ ಮದುವೆಯಾಗಬೇಕೆಂದು ನನ್ನ ಅಮ್ಮನನ್ನೇ ಎದುರು ಹಾಕಿಕೊಂಡು ನಿಂತಿದ್ದು ಎನ್ನುತ್ತಾನೆ ಬದ್ರಿ. ಬದ್ರಿ, ರತ್ನಿ ಪುಟ್ಟ ಮತ್ತು ನಿನ್ನ ಅಮ್ಮ ಅಲ್ಲಿ ಜಗಳವಾಡಿಕೊಂಡು ನಿಂತುಕೊಂಡು ಬಿಟ್ಟರೆ ಏನು ಮಾಡುತ್ತೀಯಾ ಎಂದು ಆತಂಕದಿಂದ ಕೇಳುತ್ತಾರೆ ಗಿರಿಜಾರವರು. ಅವರಿಬ್ಬರು ಜಗಳವಾಡುವುದೇನು ಹೊಸದಲ್ಲ ಅಮ್ಮ. ಜಗಳವಾಡಿಯಾದರೂ ನನ್ನ ಅಮ್ಮನನ್ನು ಕರೆದುಕೊಂಡು ಬಂದೇ ಬರುತ್ತಾಳೆ ಅವಳು. ಒಟ್ಟಿನಲ್ಲಿ ನನ್ನ ಅಮ್ಮ ನನ್ನ ಮದುವೆಯಲ್ಲಿ ನಗುನಗುತ್ತಾ ನನ್ನ ಮುಂದೆ ಓಡಾಡಬೇಕು, ಅಷ್ಟೇ ಸಾಕು ನನಗೆ ಎನ್ನುತ್ತಾನೆ ಬದ್ರಿ. ನಿನ್ನ ಮುಖ ನೋಡೇ ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳುವ ರತ್ನಿಗೆ ಈ ಕೆಲಸ ಸುಲಭವಾಗುತ್ತದೆ ಬಿಡು ಎನ್ನುತ್ತಾಳೆ ಚಂಚಲ. ನನ್ನ ಅಮ್ಮನಿಗೆ ಅವಳೇ ಸರಿ ಎಂದು ನಗುತ್ತಾನೆ ಬದ್ರಿ. ಸರಿ ಸರಿ, ಅವರು ಬರುವುದು ಇನ್ನೂ ಅರ್ಧ ಗಂಟೆ ಆಗಬಹುದು. ಅಷ್ಟರೊಳಗೆ ಬಂದಿರುವ ಅತಿಥಿಗಳಿಗೆ ಅರಿಶಿಣ ಕುಂಕುಮ ಕೊಟ್ಟು ಜ್ಯೂಸ್ ಕೊಡೋಣ ಎಂದು ಗಿರಿಜಾರವರು ಅಂಜಲಿ ಮತ್ತು ಚಂಚಲಳನ್ನು ಕರೆಯುತ್ತಾರೆ. ಬದ್ರಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟು ರಮೇಶ್ ಮತ್ತು ಸಿದ್ಧಾರ್ಥ್ ಬಳಿ ಹೋಗುತ್ತಾನೆ. ಇತ್ತ ವೇಗವಾಗಿ ತನ್ನ ಟಿವಿಎಸ್ ಗಾಡಿಯನ್ನು ಓಡಿಸಿಕೊಂಡು ಬಂದ ರತ್ನಿ ಬದ್ರಿಯ ಮನೆಯ ಮುಂದೆ ತನ್ನ ಗಾಡಿಯನ್ನು ನಿಲ್ಲಿಸಿ. ಮನೆಯ ಒಳಗೆ ಹೋಗುತ್ತಾಳೆ ರತ್ನಿ. ಕಮಲಮ್ಮ ಸೋಫಾದ ಮೇಲೆ ಕೂತಿದ್ದು ಟಿವಿ ಆನ್ ಆಗಿದ್ದರೂ ಕಮಲಮ್ಮನ ಗಮನ ಬೇರೆ ಕಡೆ ಇರುತ್ತದೆ. ಅವರಿಗೂ ಕೂಡ ತುಂಬಾ ಬೇಜಾರಾಗಿರುತ್ತದೆ. ತನ್ನ ಮಗನ ಮದುವೆ ಕಾರ್ಯದಲ್ಲಿ ಓಡಾಡಲು ತುಂಬಾ ಇಷ್ಟ, ಆದರೆ ಈ ಶಾಸ್ತ್ರ ಸಂಪ್ರದಾಯ ಎಂಬುದು ಅವರಿಗೆ ಅಡ್ಡಿ ಬಂದಿರುತ್ತದೆ. ನಾನು ಗಂಡ ಇಲ್ಲದವಳು, ಯಾವುದಕ್ಕೂ ಮುಂದೆ ಹೋಗಬಾರದು ಎಂದು ಅವರು ತಲೆಯಲ್ಲಿ ತುಂಬಿಕೊಂಡು ಬದ್ರಿ ಎಷ್ಟೇ ಕರೆದರೂ ಅವನಿಗೆ ಸೋಲದ ಸೋಲದೆ ಅವನನ್ನು ಮಾತ್ರ ಕಳುಹಿಸಿ ಅವರು ಮನೆಯಲ್ಲೇ ಉಳಿದಿರುತ್ತಾರೆ. ಆದರೆ ಅವರಿಗೆ ಬೇಜಾರಂತೂ ಇದ್ದೇ ಇತ್ತು. ಮಗ ಆ ಕಡೆ ಹೋದ ನಂತರ ಶಾಸ್ತ್ರಕ್ಕೆ ಟಿವಿ ಹಾಕಿಕೊಂಡು ಅದರ ಮುಂದೆ ಕೂತಿದ್ದರೂ ಅವರ ಗಮನವೆಲ್ಲ ಬೇರೆ ಕಡೆ. ಕಣ್ಣು ತುಂಬಿಕೊಂಡು ಏನನ್ನೋ ಯೋಚನೆ ಮಾಡುತ್ತಾ ಕುಳಿತಿದ್ದರು. ಅವರ ಯೋಚನೆ ಬಿರುಗಾಳಿಯಂತೆ ಮನೆಯ ಒಳಗೆ ಬಂದ ರತ್ನಿಯನ್ನು ನೋಡಿ ನಿಂತಿತು. ಕಮಲಮ್ಮನಿಗೆ ರತ್ನಿಯನ್ನು ತನ್ನ ಮನೆಯಲ್ಲಿ ನೋಡಿ ಗಾಬರಿಯಾಯಿತು. ಸೀರೆಯಲ್ಲಿ ಮುದ್ದಾದ ಪುಟ್ಟ ಲಕ್ಷ್ಮಿಯಂತೆ ರೆಡಿಯಾಗಿದ್ದ ಅವಳನ್ನು ನೋಡಿ ಖುಷಿಯಾದರೂ ಮತ್ತೆ ಗಾಬರಿಯಲ್ಲಿ ನೀನೇಕೆ ಇಲ್ಲಿಗೆ ಬಂದಿದ್ದೀಯಾ ಎಂದು ಜೋರು ಧ್ವನಿಯಲ್ಲಿ ಕೇಳುತ್ತಾರೆ ಕಮಲಮ್ಮ.
ರತ್ನಿ ಏನೂ ಮಾತನಾಡದೆ ಕಮಲಮ್ಮನ ರೂಮಿಗೆ ಸೀದಾ ಹೋಗಿ ಅವರ ಕಬ್ಬಿಣದ ಬೀರನ್ನು ಓಪನ್ ಮಾಡುತ್ತಾಳೆ. ಕಮಲಮ್ಮ ನಾನು ಮಾತನಾಡುತ್ತಿದ್ದರೂ ಇವಳು ಏನು ಮಾತನಾಡದೆ ನನ್ನ ರೂಮಿಗೆ ಯಾಕೆ ಹೋಗುತ್ತಿದ್ದಾಳೆ ಎಂದುಕೊಂಡು ಅವಳ ಹಿಂದೆಯೇ ಹೋಗುತ್ತಾರೆ. ರತ್ನಿ ತನ್ನ ಪಾಡಿಗೆ ತಾನು ಕಮಲಮ್ಮನ ಬೀರನ್ನು ಓಪನ್ ಮಾಡಿ ಏನೋ ಹುಡುಕುತ್ತಿದ್ದಳು. ಅದನ್ನು ನೋಡಿದ ಕಮಲಮ್ಮ, ನಾನು ಮಾತನಾಡುತ್ತಿದ್ದರೂ ಕಿವುಡಿಯ ರೀತಿ ಇಲ್ಲಿ ನಿಂತು ಏನು ಮಾಡುತ್ತಿದ್ದೀಯಾ? ಅದು ಸರಿ, ನನ್ನ ಬೀರಿನಲ್ಲಿ ಏನು ಹುಡುಕುತ್ತಿದ್ದೀಯಾ ಎಂದು ಕೇಳುತ್ತಾರೆ ಕಮಲಮ್ಮ. ಅದಕ್ಕೂ ಕೂಡ ರತ್ನಿ ಏನೂ ಮಾತನಾಡದೆ ಎರಡು ನಿಮಿಷ ಕಮಲಮ್ಮನ ಬೀರನ್ನು ಹುಡುಕಿ ಒಂದು ಚಂದದಾದ ರೇಷ್ಮೆ ಸೀರೆಯನ್ನು ಹೊರಗೆ ತೆಗೆಯುತ್ತಾಳೆ ರತ್ನಿ. ರತ್ನಿ ತಾನು ಹುಡುಕಿ ತೆಗೆದಿದ್ದ ರೇಷ್ಮೆ ಸೀರೆಯನ್ನು ಕಮಲಮ್ಮನ ಮುಂದೆ ಹಿಡಿದು, ಐದು ನಿಮಿಷ ಸಮಯ ಕೊಡುತ್ತೀನಿ ಕಮಲಿ, ಇದನ್ನು ಉಟ್ಟು ರೆಡಿಯಾಗಿ ನನ್ನ ಜೊತೆ ನನ್ನ ಮನೆಗೆ ಬಂದರೆ ಸರಿ ಎನ್ನುತ್ತಾಳೆ ರತ್ನಿ. ಕಮಲಮ್ಮನಿಗೆ ಅವಳು ಬಂದಿರುವ ಉದ್ದೇಶ ಗೊತ್ತಾಗಿಬಿಟ್ಟಿತು. ಏನೇ ಏನೇನೋ ಮಾತನಾಡುತ್ತಿದ್ದೀಯಾ? ಅಲ್ಲಿ ಆಗುವ ಕೆಲಸವನ್ನು ಬಿಟ್ಟು ಇಲ್ಲಿ ಬಂದು ನನಗೆ ಆವಾಜ್ ಹಾಕುತ್ತಿದ್ದೀಯಾ? ಸುಮ್ಮನೆ ಇಲ್ಲಿಂದ ಹೋಗು, ನಾನು ನಿನ್ನ ಮನೆಗೆ ಬರುವುದಿಲ್ಲ ಎನ್ನುತ್ತಾರೆ. ಕಮಲಿ, ನಿನಗೆ ನನ್ನ ಹಠದ ಬಗ್ಗೆ ಗೊತ್ತು ತಾನೆ? ಸುಮ್ಮನೆ ರೆಡಿಯಾಗಿ ಬಂದರೆ ಸರಿ, ಇಲ್ಲದಿದ್ದರೆ ನೀನು ಹೇಗಿದ್ದೀಯೋ ಹಾಗೆ ಎತ್ತಿಕೊಂಡು ಹೋಗಿ ನನ್ನ ಗಾಡಿಯಲ್ಲಿ ಕೂರಿಸುತ್ತೇನೆ ಅಷ್ಟೇ ಎನ್ನುತ್ತಾಳೆ ರತ್ನಿ. ಏನೇ ಅತ್ತೆ ಆಗುವವಳನ್ನು ಹೆಸರಿಟ್ಟು ಕರೆಯುತ್ತೀಯಾ ಎಂದು ಗದರುತ್ತಾರೆ ಕಮಲಮ್ಮ. ತಪ್ಪಾಯಿತು ಕಮಲಿ ಅತ್ತೆ, ನಾನು ಮೊದಲು ನಿನ್ನನ್ನು ಇದೇ ರೀತಿ ಕರೆಯುತ್ತಿದ್ದೆ ಅಲ್ಲವಾ, ಬಾಯಿ ತಪ್ಪಿ ಬಂದುಬಿಟ್ಟಿತು. ಈಗ ಅದಕ್ಕೆ ನಾನು ಸಾರಿ ಕೇಳುತ್ತೇನೆ, ಸಾರಿ. ಈಗ ಬೇಗ ರೆಡಿಯಾಗಿ ಬಾ ಹೋಗೋಣ ಎನ್ನುತ್ತಾಳೆ ರತ್ನಿ. ನಾನು ಬರೋದಿಲ್ಲ, ನಾನು ಅಲ್ಲಿಗೆಲ್ಲ ಬರುವ ಹಾಗಿಲ್ಲ, ನೀನು ಸುಮ್ಮನೆ ಹೋಗು, ಒಳ್ಳೆಯ ಸಮಯ ಮೀರಿ ಹೋಗುತ್ತದೆ ಎನ್ನುತ್ತಾರೆ ಕಮಲಮ್ಮ. ಕಮಲಿ ಅತ್ತೆ, ನೀನು ಇಲ್ಲದೆ ನಾವು ನಾವೇ ಶಾಸ್ತ್ರ ಮಾಡಿಕೊಂಡು ಮದುವೆಯಾಗಲು ನಾನು ಬಯಸಿದ್ದರೆ ಯಾವಾಗಲೋ ನನ್ನ ಮತ್ತು ಭದ್ರೆಯ ಮದುವೆ ಆಗಿಬಿಡುತ್ತಿತ್ತು. ನನಗೆ ನೀನೇ ಮುಂದೆ ನಿಂತು ಮದುವೆ ಮಾಡಿಸಬೇಕು ಎನ್ನುವ ಉದ್ದೇಶ ಇರುವುದರಿಂದಲೇ ಇಷ್ಟು ದಿನ ಕಾದು ನಿನ್ನ ಒಪ್ಪಿಗೆ ಪಡೆದ ಮೇಲೆ ನಾವಿಬ್ಬರೂ ಮದುವೆಯಾಗುತ್ತಿರುವುದು. ಆದರೆ ನೀನೇ ಮದುವೆ ಶಾಸ್ತ್ರಗಳಿಗೆ ಬರುವುದಿಲ್ಲ ಎಂದು ಮನೆಯಲ್ಲಿ ಕೂತರೆ ಹೇಗೆ ಎಂದು ಕೇಳುತ್ತಾಳೆ ರತ್ನಿ. ನೋಡೇ, ನಿನಗೆ ಮುಖ್ಯವಾಗಿ ಬೇಕಾದದ್ದು ನನ್ನ ಒಪ್ಪಿಗೆ ತಾನೇ? ನಾನು ಒಪ್ಪಿಕೊಂಡಾಯಿತಲ್ಲ, ಹೋಗಿ ಮದುವೆ ಮಾಡಿಕೊ, ಯಾರು ಬೇಡ ಅಂದೋರು ಎಂದು ಮೂತಿ ತಿರುಗಿಸಿ ಹೇಳುತ್ತಾರೆ ಕಮಲಮ್ಮ.
ಬರೀ ಒಪ್ಪಿಗೆ ಎಂದು ಮನೆಯಲ್ಲಿ ಕೂತು ಬಿಟ್ಟರೆ ಆಗಿಬಿಡುತ್ತದಾ? ಮದುವೆಯ ಎಲ್ಲ ಕೆಲಸವನ್ನು ನೀನೇ ಮುಂದೆ ನಿಂತು ಮಾಡಬೇಕು. ಈಗ ರೆಡಿಯಾಗಿ ಬಾ, ಲೇಟ್ ಆದರೆ ಒಳ್ಳೆ ಮುಹೂರ್ತ ಮುಗಿದು ಬಿಡುತ್ತದೆ ಎನ್ನುತ್ತಾಳೆ ರತ್ನಿ. ನಾನು ಅದನ್ನೇ ಅಷ್ಟೊತ್ತಿಂದ ಹೇಳುತ್ತಿರುವುದು ಒಳ್ಳೆಯ ಸಮಯ ಮುಗಿದು ಹೋಗಿಬಿಡುತ್ತದೆ ಹೋಗು ಎಂದು, ನೀನು ಇಲ್ಲೇ ನಿಂತಿದ್ದೀಯಲ್ಲ ಎನ್ನುತ್ತಾರೆ ಕಮಲಮ್ಮ. ರತ್ನಿಗೆ ಕೋಪ ಬಂದುಬಿಡುತ್ತದೆ. ನೋಡು ಕಮಲಿ, ನೀನು ನನ್ನ ಜೊತೆ ಬರುವ ತನಕ ನಾನು ಇಲ್ಲಿಂದ ಎಲ್ಲಿಗೂ ಹೋಗುವುದಿಲ್ಲ. ನಾನು ಇಲ್ಲಿಂದ ಹೋಗುವುದಾದರೆ ಅದು ನಿನ್ನ ಜೊತೆ ಮಾತ್ರ. ನೀನೇ ಯೋಚನೆ ಮಾಡು, ನಿನ್ನ ಮಗನ ಮದುವೆಯ ಸಂಭ್ರಮವನ್ನು ನೀನೇ ಹಾಳು ಮಾಡುತ್ತಿದ್ದೀಯ. ಅಲ್ಲಿ ನಿನ್ನ ಮಗ ನೀನು ಬಂದಿಲ್ಲ ಎಂದು ಸಪ್ಪೆ ಮುಖ ಮಾಡಿಕೊಂಡು ಕೂತಿದ್ದಾನೆ ಎಂದು ಹೇಳಿ ರತ್ನಿ ಸೋಫಾದ ಮೇಲೆ ಕುಳಿತುಕೊಳ್ಳುತ್ತಾಳೆ. ಹಠಮಾರಿ ಹಠಮಾರಿ, ಎಲ್ಲಿ ಗಂಟು ಬಿದ್ದೆ ನನ್ನ ಮಗನಿಗೆ, ನಾನು ಹೇಳುವ ಮಾತನ್ನು ಸ್ವಲ್ಪವನ್ನೂ ಕೇಳುವುದಿಲ್ಲ. ಸರಿ ಬರುತ್ತೇನೆ ಇರು ಎಂದು ಹೇಳಿ ಕಮಲಮ್ಮ ರೂಮಿಗೆ ಹೋಗುತ್ತಾರೆ. ಬೇಗ ಬೇಗ ರತ್ನಿ ಆರಿಸಿದ್ದ ರೇಷ್ಮೆ ಸೀರೆಯನ್ನೇ ಉಟ್ಟು ಬರುತ್ತಾರೆ ಕಮಲಮ್ಮ. ಕಮಲಮ್ಮನಿಗೂ ಗೊತ್ತು ಅವಳೆಂಥ ಹಠಮಾರಿ ಹೆಣ್ಣು ಎಂದು. ಈಗ ನಾನು ಬರುವುದಿಲ್ಲ ಎಂದು ಕುಳಿತರೆ ಅವಳು ನನ್ನ ಜೊತೆ ಸುಮ್ಮನೆ ಕುಳಿತುಕೊಳ್ಳುತ್ತಾಳೆ ಅಷ್ಟೇ. ಅಲ್ಲಿ ನನ್ನ ಮಗನಿಗೆ ಬೇಜಾರಾಗುತ್ತದೆ ಎಂದು ಕಮಲಮ್ಮನೇ ಸೋತು ರೆಡಿಯಾಗಿ ಬಂದರು. ನಡಿ ಹೋಗೋಣ, ಲೇಟ್ ಆಗುತ್ತದೆ. ಈಗ ಹೇಳುತ್ತಿದ್ದೇನೆ ಕೇಳು, ನಾನು ಅಲ್ಲಿ ಯಾವ ಶಾಸ್ತ್ರವನ್ನೂ ಮಾಡುವುದಿಲ್ಲ. ಸುಮ್ಮನೆ ಒಂದು ಕಡೆ ಕುಳಿತುಕೊಳ್ಳುತ್ತೇನೆ. ಅಲ್ಲಿಯೂ ನಿನ್ನ ಆಟ ತೋರಿಸಲು ಬಂದರೆ ಅಷ್ಟೇ ಆಮೇಲೆ ಎನ್ನುತ್ತಾರೆ ಕಮಲಮ್ಮ. ಅದು ಅಲ್ಲಿ ಹೋದ ಮೇಲೆ ನೋಡೋಣ ಎಂದು ರತ್ನಿ ಕಮಲಮ್ಮನನ್ನೇ ನೋಡುತ್ತಾಳೆ. ಕಮಲಮ್ಮ ಏನೇ ಆ ರೀತಿ ನೋಡುತ್ತಿದ್ದೀಯಾ ಎಂದು ಕೇಳುತ್ತಾರೆ. ನಿನ್ನ ಮಗನ ಹೂ ಮುಡಿಸುವ ಶಾಸ್ತ್ರಕ್ಕೆ ಇಷ್ಟು ಸಿಂಪಲ್ ಆಗಿ ಬರುತ್ತಿದ್ದೀಯಲ್ಲ, ಕುತ್ತಿಗೆ ಎರಡು ಸರ, ಕೈಗೆ ಬಳೆಗಳು ಹಾಕಿಕೊಂಡು ಬಾ ಎನ್ನುತ್ತಾಳೆ ರತ್ನಿ. ಅದೇನೂ ಬೇಡ, ನನ್ನ ಹತ್ತಿರ ಅವ್ಯಾವೂ ಇಲ್ಲ ಎನ್ನುತ್ತಾಳೆ ಕಮಲಮ್ಮ. ಸುಳ್ಳು ಹೇಳುತ್ತೀಯ ಕಮಲಿ, ನನಗೇನು ನಿನ್ನ ಒಡವೆಯ ಮೇಲೆ ಕಣ್ಣಿಲ್ಲ. ಒಂದು ವರ್ಷದ ಹಿಂದೆ ಬದ್ರಿ ನಿನಗೆ ಅಂತ ತಂದಿದ್ದಾನಲ್ಲ ಕಾಸಿನ ಸರ, ನಾಲ್ಕು ಚಿನ್ನದ ಬಳೆಗಳು, ಓಲೆ ಅದೆಲ್ಲವನ್ನೂ ಬದ್ರಿ ನನ್ನನ್ನು ಕೂಡ ಜೊತೆಯಲ್ಲೇ ಕರೆದುಕೊಂಡು ಹೋಗಿ ಖರೀದಿ ಮಾಡಿದ್ದು. ಅದೆಲ್ಲ ನನ್ನ ಆಯ್ಕೆನೇ. ಈಗ ನೀನು ಹಾಕಿಕೊಂಡು ಬರುತ್ತೀಯಾ ಇಲ್ಲವಾ ಹೇಳು ಎನ್ನುತ್ತಾಳೆ ರತ್ನಿ. ಏನೇ ನನಗೇ ಆವಾಜ್ ಹಾಕುತ್ತೀಯಾ, ನಾನು ಹಾಕಿಕೊಳ್ಳುವುದಿಲ್ಲ. ನಿನಗೆ ನಾನು ನಿನ್ನ ಮನೆಗೆ ಬರುವುದಷ್ಟೇ ಮುಖ್ಯ ತಾನೆ, ಬಾ ಹೋಗೋಣ ಎನ್ನುತ್ತಾರೆ ಕಮಲಮ್ಮ. ಹೌದಾ, ಸರಿ ಬಿಡು ಎಂದು ರತ್ನಿ ತಾನು ಹಾಕಿದ್ದ ದೊಡ್ಡದಾದ ಚಿನ್ನದ ಸರ ಮತ್ತು ಕೈಬಳೆಗಳನ್ನು ತೆಗೆಯುತ್ತಿರುತ್ತಾಳೆ. ಅದನ್ನು ನೋಡಿದ ಕಮಲಮ್ಮ ಯಾಕೆ ಒಡವೆಗಳನ್ನು ತೆಗೆಯುತ್ತಿದ್ದೀಯಾ ಎಂದು ಕೇಳುತ್ತಾರೆ.
ನಿನಗೆ ಕೊಡುವುದಕ್ಕೆ. ನೀನು ನಿನ್ನ ಕಬ್ಬಿಣದ ಬೀರಿನಲ್ಲಿ ಇರುವ ಒಡವೆಗಳನ್ನು ಹೊರಗೆ ತೆಗೆಯಲು ಯೋಚನೆ ಮಾಡುತ್ತಿದ್ದೀಯಲ್ಲ ಅದಕ್ಕೆ ಎನ್ನುತ್ತಾಳೆ ರತ್ನಿ. ಕಮಲಮ್ಮನಿಗೆ ಅಷ್ಟು ಲಕ್ಷಣವಾಗಿ ರೆಡಿಯಾಗಿ ಬಂದಿದ್ದ ಸೊಸೆ ಒಡವೆಯನ್ನು ತೆಗೆಯುವುದು ಇಷ್ಟವಾಗಲಿಲ್ಲ. ಹಾಳಾದೋಳೆ, ಬರೀ ಹಠನೇ ಮಾಡುತ್ತೀಯಲ್ಲ, ಇರು ನನ್ನ ಒಡವೆಗಳನ್ನೇ ಹಾಕಿಕೊಂಡು ಬರುತ್ತೇನೆ ಎಂದು ಗದರಿ ರೂಮಿಗೆ ಹೋಗಿ ಅವಳು ಹೇಳಿದ ಒಡವೆಗಳನ್ನೇ ಹಾಕಿಕೊಂಡು ಹೊರಗೆ ಬರುತ್ತಾರೆ.
ಈಗ ನೋಡು ನೀನು ನನ್ನ ಕಮಲಿ ಅತ್ತೆ ಎಂದು ಹೇಳಿ ತನ್ನ ಅತ್ತೆಗೆ ನಟಿಕೆ ಮುರಿದು ದೃಷ್ಟಿ ತೆಗೆದು ಬಾ ಬಾ ಲೇಟಾಯ್ತು ನನ್ನ ಬದ್ರಿ ಕಾಯುತ್ತಿರುತ್ತಾನೆ ಎಂದು ಹೊರಗೆ ಹೋಗಿ ತನ್ನ ಟಿವಿಎಸ್ ಗಾಡಿಯನ್ನು ಏರುತ್ತಾಳೆ ರತ್ನಿ. ಕಮಲಮ್ಮ ಇವಳ ಜೊತೆ ಹೆಚ್ಚು ವಾದ ಮಾಡಿದರೆ ಜಗಳಕ್ಕೆ ನಿಲ್ಲುತ್ತಾಳೆ ಅಷ್ಟೇ. ಈಗ ಇವಳು ನನ್ನ ಮನೆಯ ಸೊಸೆಯಾಗಿ ಬರುವವಳು, ಜನ ನೋಡುವ ಹಾಗೆ ನಾವಿಬ್ಬರು ಜಗಳವಾಡುವುದು ಬೇಡ ಎಂದು ಕಮಲಮ್ಮ ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಂಡು ಮನೆಗೆ ಬೀಗವನ್ನು ಹಾಕಿ ರತ್ನಿಯ ಗಾಡಿಯನ್ನು ಹತ್ತಿ ನಿಧಾನ ಕಣೇ ಬೀಳಿಸಿಬಿಟ್ಟೀಯ ಎಂದು ಹೇಳುತ್ತಾರೆ. ನಿನ್ನನ್ನು ಬೀಳಿಸಿದರೆ ನಿನ್ನ ಮಗ ನನ್ನನ್ನು ಬಿಡುತ್ತಾನಾ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡು ನೀನು ನನ್ನನ್ನು ಭದ್ರವಾಗಿ ಹಿಡಿದು ಕೂರು, ಇಲ್ಲದಿದ್ದರೆ ನಾನು ಗಾಡಿ ಓಡಿಸುವ ಸ್ಪೀಡಿಗೆ ಹಾರಿ ಹೋದರೆ ಕಷ್ಟ ಎನ್ನುತ್ತಾಳೆ ರತ್ನಿ. ಕಮಲಮ್ಮ ರತ್ನಿ ಗಾಡಿ ಓಡಿಸುವ ಬಗ್ಗೆ ಗೊತ್ತಿದ್ದರಿಂದ ಇವಳನ್ನು ನಂಬುವುದಕ್ಕೆ ಆಗುವುದಿಲ್ಲ ಎಂದುಕೊಂಡು ರತ್ನಿಯ ಭುಜವನ್ನು ಭದ್ರವಾಗಿ ಹಿಡಿದು ಕೂರುತ್ತಾರೆ. ರತ್ನಿಯ ಮುಖದಲ್ಲಿ ನಗು ಹಾದು ಹೋಗುತ್ತದೆ. ಅತ್ತೆ ಸೊಸೆಯ ದಾರಿ ಮುಂದೆ ಸಾಗುತ್ತದೆ. ಇವರಿಬ್ಬರ ದಾರಿಯನ್ನೇ ಕಾಯುತ್ತಾ ಮನೆ ಮಂದಿಯೆಲ್ಲ ಹೊರಗೆ ನಿಂತಿರುತ್ತಾರೆ. ಬದ್ರಿ ತನ್ನ ಅಮ್ಮ ಬರುತ್ತಾಳೋ ಬರುವುದಿಲ್ಲವೋ ಎಂಬ ಚಡಪಡಿಕೆಯಲ್ಲಿಯೇ ದಾರಿಯನ್ನೇ ನೋಡುತ್ತಾ ನಿಂತಿರುತ್ತಾನೆ. ದೂರದಲ್ಲಿ ರತ್ನಿ ಮತ್ತು ಕಮಲಮ್ಮ ಬರುತ್ತಿರುವ ಗಾಡಿಯನ್ನು ನೋಡಿದ ಎಲ್ಲರಿಗೂ ಸಂತೃಪ್ತಿಯ ನಗು ಹಾದು ಹೋಗುತ್ತದೆ. ಬದ್ರಿಯವರೇ, ನೋಡಿ ನಿನ್ನ ಹುಡುಗಿಯನ್ನು ತನ್ನ ಅತ್ತೆಯನ್ನು ಯಾವ ರೀತಿ ಗಾಡಿಯಲ್ಲಿ ಕೂರಿಸಿಕೊಂಡು ಬರುತ್ತಿದ್ದಾಳೆ ಎನ್ನುತ್ತಾಳೆ ಚಂಚಲ. ಅಂಜಲಿಯ ತಂದೆ ಬದ್ರಿಯನ್ನು ನೋಡುತ್ತಾ ನಮಗೆ ಯಾರಿಗೂ ಸೋಲದ ನಿನ್ನ ಅಮ್ಮ ತನ್ನ ಸೊಸೆಗೆ ಸೋತು ಬರುತ್ತಿದ್ದಾಳೆ ನೋಡೋ ಬದ್ರಿ ಎನ್ನುತ್ತಾರೆ. ನನ್ನ ತಂಗಿಯ ಕೈಲಿ ಯಾವುದು ಅಸಾಧ್ಯ ಎನ್ನುವ ಹಾಗಿಲ್ಲ, ಎಲ್ಲವನ್ನು ನೀರು ಕುಡಿಯುವ ರೀತಿ ಸುಲಭದಲ್ಲಿ ಮಾಡುತ್ತಾಳೆ ಎನ್ನುತ್ತಾನೆ ಸಿದ್ಧಾರ್ಥ್. ಸಾಕು ಸಾಕು ಅವಳನ್ನು ಹೊಗಳಿದ್ದು, ಅವಳೆಲ್ಲಿ ಬೀದಿಯಲ್ಲಿ ನಿಂತು ಜಗಳವಾಡಿ ರಂಪ ಮಾಡುತ್ತಾಳೋ ಎಂಬ ಭಯದಿಂದ ಕಮಲಮ್ಮ ಅವಳಿಗೆ ಹೆದರಿ ಬರುತ್ತಿದ್ದಾರೆ ಅಷ್ಟೇ ಎನ್ನುತ್ತಾರೆ ರತ್ನಿಯ ತಾಯಿ. ಹೇಗೋ ಮಾಡಿ ತನ್ನ ಅತ್ತೆಯನ್ನು ಕರೆದುಕೊಂಡು ಬಂದಳಲ್ಲ ಅಷ್ಟೇ ಸಾಕು ಎನ್ನುತ್ತಾರೆ ಗಿರಿಜಾರವರು.
ರತ್ನಿ ತನ್ನ ಮನೆಯ ಮುಂದೆ ಗಾಡಿ ನಿಲ್ಲಿಸುತ್ತಾಳೆ. ಬದ್ರಿಗೆ ತನ್ನ ತಾಯಿಯನ್ನು ನೋಡಿ ಖುಷಿಯಾಗುತ್ತದೆ. ನಂತರ ತನ್ನ ತಾಯಿ ನಾನು ಕರೆದಾಗ ಬರಲಿಲ್ಲ ಎಂದು ಸಣ್ಣ ಮುನಿಸು ಕೂಡ ಆಗುತ್ತದೆ. ಆದ್ದರಿಂದ ತನ್ನ ತಾಯಿ ನೋಡಿ ಖುಷಿಯಾದರೂ ಮುಖವನ್ನು ಮಾತ್ರ ಊದಿಸಿಕೊಂಡೇ ನಿಲ್ಲುತ್ತಾನೆ. ಕಮಲಮ್ಮ ಗಾಡಿಯಿಂದ ಇಳಿದು ಎಲ್ಲರ ಮುಖವನ್ನು ನೋಡುತ್ತಾರೆ. ಎಲ್ಲರ ಮುಖದಲ್ಲೂ ನಗು ಇರುತ್ತದೆ. ಎಲ್ಲರೂ ಈಗ ಮಾತನಾಡುವುದು ಸೂಕ್ತ ಸಮಯವಲ್ಲ ಎಂದು ಅರಿತು ಸುಮ್ಮನೆ ನಗು ಮುಖದಲ್ಲಿ ನಿಂತಿರುತ್ತಾರೆ. ಕಮಲಮ್ಮ ತನ್ನ ಮಗ ಬದ್ರಿಯ ಮುಖವನ್ನು ನೋಡುತ್ತಾರೆ. ಅವನ ಊದಿದ ಮುಖವನ್ನು ನೋಡಿದ ಕಮಲಮ್ಮ ಸಾಕು ಸಾಕು ಮುಖ ಊದಿಸಿಕೊಂಡು ನಿಂತಿರುವುದು, ಈಗ ನಾನು ಬಂದಾಯಿತಲ್ಲ ಬಿಡು, ನನ್ನನ್ನು ಕರೆದುಕೊಂಡು ಬರಲು ದೊಡ್ಡ ಪೈಲ್ವಾನನ್ನೇ ಕಳುಹಿಸಿದ್ದೀರಾ ನೀವು, ಬರದೆ ಹೇಗೆ ಇರುವುದಕ್ಕೆ ಆಗುತ್ತದೆ, ಬನ್ನಿ ಬನ್ನಿ ಸಮಯ ಆಗಿಬಿಡುತ್ತದೆ, ಶಾಸ್ತ್ರಕ್ಕೆ ಕೂರಿ ಎಂದು ಹೇಳಿದ ಕಮಲಮ್ಮ ರತ್ನಿಯ ಮನೆಯ ಒಳಗೆ ಹೋಗುತ್ತಾರೆ. ಕಮಲಮ್ಮನ ಮಾತಿನಿಂದ ಎಲ್ಲರಿಗೂ ನಗು ಬರುತ್ತದೆ. ರತ್ನಿ ಬದ್ರಿಯ ಮುಂದೆ ನಿಂತು ಬದ್ರಿ ಈಗ ನಿನಗೆ ಸಂತೋಷವಾ, ಈಗಲಾದರೂ ನಿನ್ನ ಗಡಿಗೆ ಮುಖದಲ್ಲಿ ಸ್ವಲ್ಪ ನಗು ಬರಿಸಿಕೊ, ಇಲ್ಲದಿದ್ದರೆ ಫೋಟೋದಲ್ಲಿ ಚಂದ ಕಾಣುವುದಿಲ್ಲ ನೀನು ಎನ್ನುತ್ತಾಳೆ ರತ್ನಿ. ಬದ್ರಿ ನಗುಮುಖದಲ್ಲಿ ರತ್ನಿಯ ಕೆನ್ನೆ ಹಿಂಡಿ ನನ್ನ ಮುದ್ದು ಕಣೆ ನೀನು ಎನ್ನುತ್ತಾನೆ. ಸಾಕು ಸಾಕು ನಿನ್ನ ಮುದ್ದುವನ್ನು ಆಮೇಲೆ ಮುದ್ದು ಮಾಡುವೆ, ಈಗ ಸಮಯವಾಗುತ್ತದೆ ಬಾ ಬದ್ರಿ ಎನ್ನುತ್ತಾರೆ ಗಿರಿಜಾರವರು. ಗಿರಿಜಾರವರ ಮಾತಿಗೆ ಎಲ್ಲರೂ ನಕ್ಕು ಮನೆಯೊಳಗೆ ಹೋಗುತ್ತಾರೆ. ಕತೆ ಮುಂದುವರಿಯುತ್ತದೆ.